Hello foodies, welcome to guys kitchen. ಇವತ್ತು ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ, ಪ್ರೋಟೀನ್ ರಿಚ್ ಆಗಿರ್ತಕ್ಕಂಥ, ಹಾಗೆ ಫೈಬರ್ ರಿಚ್ ಆಗಿರ್ತಕ್ಕಂಥ ಒಂದು ಪಕೋಡ ಮಾಡ್ಕೊಳ್ಳೋಣ. ಇದೊಂದು ಡಿಫ್ರೆಂಟ್ ಪಕೋಡ ಅಂತ ಹೇಳ್ಬೋದು. ಒಮ್ಮೆ ಮಾಡಿ ನೋಡಿ, ರೆಗ್ಯುಲರಾಗಿ ಮಾಡೋ ಪಕೋಡನ ಬಿಟ್ಬಿಡ್ತೀರಾ, ಅಷ್ಟು ಟೇಸ್ಟಿಯಾಗುತ್ತೆ. ಬನ್ನಿ, ತಡ ಮಾಡದೆ ರೆಸಿಪಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಅದಕ್ಕಾಗಿ ನೋಡಿ, ಇಲ್ಲಿ ಒಂದು ಕಪ್ಪಲ್ಲಿ ನಾನು ಹೆಸರು ಕಾಳನ್ನು ತೊಗೊಂಡಿದ್ದೇನೆ. ಇದನ್ನು ಈಗ ಒಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ಇದು ನೀವು ಬೆಳಗ್ಗೆ ಮಾಡೋದಿದ್ದರೆ ನೈಟ್ ನೆನೆಸ್ಕೊಂಬಿಡಿ, ಓವರ್ ನೈಟು, ಅಥವಾ ಈವ್ನಿಂಗ್ ಸಂಜೆ ಅಂದರೆ ಟೀ ಟೈಮಿಗೆ ನೀವೇನಾದರೂ ಮಾಡ್ಕೊಳ್ಳೋ ಥರ ಇದ್ದರೆ ಬೆಳಗ್ಗೆ ನೆನೆಸ್ಕೊಂಡ್ರೆ ಆಯಿತು. ನಾನು ನೋಡಿ ಮಾರ್ನಿಂಗ್ ನೆನೆಸಿಟ್ಟಿದ್ದೀನಿ. ಸುಮಾರು ಒಂದು 8ರಿಂದ 9 ಅವರ್ವರೆಗೂ ಇದು ನೆಂದಿದೆ. ಈಗ ಇದರಲ್ಲಿರ್ತಕ್ಕಂಥ ನೀರನ್ನೆಲ್ಲನೂ ತೆಕ್ಕೊಂಬರೋಣ. ತೆಗೆದಾದ ನಂತರ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ನೀರು ನೆನಪಿರಲಿ, ನೀರು ಒಂದು ಹನಿನೂ ಸಹ ಹಾಕ್ಕೊಬಾರ್ದು. ನಾವು ಇದನ್ನು ಬರೀ ಕಾಳುಗಳನ್ನು ಮಾತ್ರ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಇದಾದ ನಂತರ ಇದಕ್ಕೆ ಖಾರಕ್ಕೆ ತಕ್ಕನಾಗೆ ಹಸಿಮೆಣ್ಸಿನ್ಕಾಯಿ, ನೀವು ಖಾರ ಎಷ್ಟು ತಿಂತೀರಾ ಅಷ್ಟು ಸೇರಿಸ್ಕೊಂಬಿಡಿ. ನಾನಿಲ್ಲಿ 4 ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ 1 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು 1/4 ಸ್ಪೂನಷ್ಟು ಹಿಂಗನ್ನು ಸಹ ಬಳಸ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಇದನ್ನು ನೀಟಾಗಿ ಪಲ್ಸ್ ಮೂಡಲ್ಲೇ ಇದನ್ನು ತರಿತರಿಯಾಗಿ ರುಬ್ಕೊಬರ್ಬೇಕಾಗತ್ತೆ. ನೆನಪಿರಲಿ, ನೀರು ಹಾಕ್ಕೊಂಬೇಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂದ್ಕೋಬೇಡಿ. ನೀರನ್ನು ನೀವು ಒಂದು ಸ್ವಲ್ಪನೂ ಸಹ ಸೇರಿಸ್ಕೊಬಾರ್ದು, ಆವಾಗಲೇ ಇದು ತುಂಬ ಚೆನ್ನಾಗಿ ಬರೋದು. ನೋಡಿ, ಈ ರೀತಿ ತರಿತರಿಯಾಗಿ ಇಷ್ಟಿದ್ರೆ ಸಾಕಾಗತ್ತೆ. ಇದನ್ನೆಲ್ಲ ಒಂದು ಬೌಲ್ಗೆ ತೆಕ್ಕೊತಾ ಇದ್ದೀನಿ. ಇಲ್ಲೇ ಸ್ಕಿಪ್ ಮಾಡಬೇಡಿ, ಇನ್ನು ಐಟಮ್ಸ್ ಇದಕ್ಕೆ ಸೇರಿಸ್ಕೊಳ್ಳೋದಿರುತ್ತೆ. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು, ತಪ್ಪದೇ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಬಿಡೋಣ. ಹಾಗೆ 1 ಸ್ಪೂನಷ್ಟು ಇಲ್ಲಿ ನಾನು ಸೋಂಪು ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ಮರೀದೆ ಹಾಕ್ಕೊಳ್ಳಿ, ಈ ರೆಸಿಪಿಗೆ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ನಂತರ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿರ್ತಕ್ಕಂಥದ್ದು. ಇಷ್ಟು ಇಂಗ್ರೀಡಿಯೆಂಟು ಒಂದಕ್ಕೊಂದು ನೀಟಾಗಿ ಬೆರಿಬೇಕು, ಆ ರೀತಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ ಇದಕ್ಕೆ 1 ಪಿಂಚಷ್ಟು ಇಲ್ಲಿ ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾನ ಹಾಕ್ಕೊಂಡು ಒಂದೇ ಒಂದು ಹನಿಯಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಏಕೆಂದರೆ ಸೋಡಾ ಹಾಕಿದ ನಂತರ ನಾವು ನೀರು ಹಾಕ್ಕೊಂಡ್ರೇ ಅದು ನೀಟಾಗಿ ಮಿಕ್ಸಪ್ ಆಗುತ್ತೆ. ಅದು ಹಾಕಿದ್ದಾದಮೇಲೆ ನೀಟಾಗಿ ಒಮ್ಮೆ ಕೈಯಿಂದನೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಒಂದು 5 ನಿಮಿಷದ ತನಕ ಇದನ್ನು ಚೆನ್ನಾಗಿ ಈ ರೀತಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆವಾಗಲೇ ಅದು ಹಿಟ್ಟು ಅನ್ನೋದು ತುಂಬ ಫ್ಲಫಿಯಾಗಿ ಬರುತ್ತೆ. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕಿಟ್ಟಿದ್ದೆ. ಈಗ ಪಕೋಡ ಥರ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಕ್ಕೆ, ಡೀಪ್ ಫ್ರೈ ಮಾಡಲಿಕ್ಕೆ ಹಾಕ್ಕೊಳ್ಳೋಣ. ಎಣ್ಣೆನೂ ಅಷ್ಟೇ, ಬಾಣಲಿ ತುಂಬ ಹಾಕ್ಕೊಂಡು ಅದನ್ನು ತುಂಬ ಹೀಟ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡೋದಕ್ಕಿಂತ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ಪದೇ ಪದೇ ಅದನ್ನು ರೀಹೀಟು ಮಾಡಿ ಅದನ್ನ ಯೂಸ್ ಮಾಡಬಾರ್ದು. ಹಾಗಾಗಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಒಮ್ಮೆಗೆ ಎಷ್ಟಾಗತ್ತೆ ಒಂದು ಬ್ಯಾಚಲ್ಲಿ ಅಷ್ಟನ್ನೇ ಕರ್ಕೊಂಬಿಡಿ. ಅದಾದ ನಂತರ ನೆಕ್ಸ್ಟ್ ಬ್ಯಾಚ್ಗೆ ಹಾಕ್ಕೊಂಡ್ರೆ ಆಯಿತು. ಈ ಎಣ್ಣೆನೂ ಅಷ್ಟೇ ನೋಡಿ, ನಾವು ಇಷ್ಟು ಕರಿಯೋದಲ್ಲಿ ಸ್ವಲ್ಪ ಕಮ್ಮಿ ಆಗಿರುತ್ತೆ. ಉಳಿದಿರ್ತಕ್ಕಂಥದ್ದು ನಾವು ಟಿಫನ್ಗೆ ಯೂಸ್ ಮಾಡ್ಕೊಬೋದು, ಏನೂ ಆಗೋದಿಲ್ಲ. ಅದನ್ನು ಬಿಟ್ಟು ನಾವು ಪದೇ ಪದೇ ಇದು ಎಣ್ಣೆನ ರೀಹೀಟ್ ಮಾಡ್ತಾ ಹೋದಂಗೂ ನಮ್ಮ ಹೆಲ್ತು ಕೆಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಎಣ್ಣೆನ ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಒಂದು ಟಿಪ್ ಅಂತ ಹೇಳ್ಬೋದು. ನೋಡಿ, ಒಂದು ಕಡೆ ಆದ ನಂತರ ಇನ್ನೊಂದು ಕಡೆನೂ ತಿರುಗಿಸ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನು ಬಿಸಿ ಬಿಸಿಯಾಗಿ ತಿನ್ನೋಕೆ ಎಷ್ಟು ಚೆನ್ನಾಗಿರುತ್ತೆ, ತಣ್ಣಗಾದ್ರೂ ಅಷ್ಟೇ ಕ್ರಿಸ್ಪಿಯಾಗಿ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಸಹ ಟ್ರೈ ಮಾಡಿ ಈ ಥರ ಫುಡ್ಗಳನ್ನು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಟೀ ಟೈಮ್ಗಂತೂ ಬೆಸ್ಟ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಅದಲ್ಲದೆ ಚಿತ್ರಾನ್ನಕ್ಕೆ ಸೈಡ್ ಡಿಶ್ ಆಗು ಸಹ ಇದನ್ನು ತೊಗೊಬೋದು. ತುಂಬ ಟೇಸ್ಟಿಯಾಗಿತ್ತು. ನೀವು ಸಹ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ಗೊತ್ತಲ್ವ ಹೇಗಾಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thanks for watching.